Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಹೆಣ್ಮಕ್ಳಿಗೆ ಅದರಲ್ಲೂ ಪೀರಿಯಡ್ಸ್ ಆದಾಗ ನಾವು ನಾಮ ಜಪ ಮಾಡ್ಬೋದಾ, ಅಥವಾ ನಾಮ ಇವಾಗ ರಾಮನಾಮ ಬರಿತೀವಿ, ಈ ಥರದ್ದು ಯಾವುದಾದ್ರು ದೇವ್ರ ನಾಮ ಎಲ್ಲ ಬರಿತೀವಲ್ಲ, ಡೈರಿ ಅಂತ ಒಂದು ಮಾಡ್ಕೊಂಡಿರ್ತಾರೆ ಅದಕ್ಕೆ ಬರೆಯೋದಕ್ಕೆ ಅಂತಲೇ. ಸೊ ಅದನ್ನೆಲ್ಲ ಬರಿಬೋದಾ ಅಥವಾ ನಾಮಸ್ಮರಣೆ ಮಾಡ್ಬೋದಾ, ಅದರಿಂದ ಏನಾದ್ರು ತಪ್ಪಾಗುತ್ತಾ, ದೋಷ ಆಗುತ್ತಾ? ತುಂಬ ಜನಕ್ಕೆ ಇದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇದೆ. ಆ್ಯಂಡ್ ಇದ್ರ ಬಗ್ಗೆ ನಾನು ಕೂಡ ಒಬ್ಬರ ಹತ್ರ ಕೇಳಿ ತಿಳ್ಕೊಂಡು ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಈ ಡೌಟ್ ಇದೆ, ವೀಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಎಷ್ಟೋ ಥರ ವಿಷಯಗಳು, ವೀಡಿಯೋಸ್ ಇದೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಜೊತೆಲಿ ಬೇರೆಯವರು ನಿಮ್ಮವರಿಗೆ ಯಾರಿಗೆ ಅನುಕೂಲ ಆಗುತ್ತೆ ಅವ್ರ ಜೊತೆ ಶೇರ್ ಕೂಡ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದಾಗೆ ರಾಮನಾಮ ಬರೀತಿರ್ತಾರೆ ಕೆಲವರು, ಪೀರಿಯಡ್ಸ್ ಆದಾಗ ಹೆಣ್ಮಕ್ಳು ಅದನ್ನು ಮಾಡ್ಬೋದಾ? ಆಂಜನೇಯ ಎಂದು ಹನುಮಾನ್ ಚಾಲೀಸ ಓದ್ತಾ ಇರ್ತೀವಿ, ಪೀರಿಯಡ್ಸ್ ಆದಾಗ ಹನುಮಾನ್ ಚಾಲೀಸ ಓದ್ಬೋದಾ? ಅಥವಾ ಇವಾಗ ರಾಘವೇಂದ್ರ ಸ್ವಾಮಿದು ಅವ್ರದ್ದು ನಾನು ಇವತ್ತು ಹೇಳಿದೆ, ಪುಷ್ಯ ನಕ್ಷತ್ರ ಇರೋದ್ರಿಂದ ಇವತ್ತು ರಾಘವೇಂದ್ರ ಸ್ವಾಮಿದು ಮಂತ್ರಗಳು ಹೇಳ್ಕೊಳ್ಳಿ, ಅಥವಾ 108 ಸರಿ ಶ್ರೀ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನೋ ಒಂದು ಬೀಜ ಮಂತ್ರನ ಹೇಳ್ಕೊಳ್ಳಿ. ಈ ರೀತಿಯಾಗಿ ನಾನು ಹೇಳ್ತೇನೆ, ಅದನ್ನು ಮಾಡಬಹುದಾ? ಪೀರಿಯಡ್ಸ್ ಇದೆ ಇವತ್ತು ಆಲ್ರೆಡಿ ಆಗಿದ್ದೀವಿ, ಎಷ್ಟೋ ಜನಕ್ಕೆ ಬೆಳಗಿಂದ ಈ ವಿಷಯದ ಬಗ್ಗೆ ಡೌಟ್ ಕೂಡ ಇರ್ಬೋದು. ನಾನು ಅದಕ್ಕೋಸ್ಕರ ಈಗ ಮಾಡ್ತಾಯಿದ್ದೀನಿ, ಈಗಲೂ ಕೂಡ ಏನೂ ಆಗಿಲ್ಲ. ಸೊ ಏನಂದರೆ ಪೀರಿಯಡ್ಸ್ ಆದಾಗ ದೇವ್ರ ಹತ್ರ ಹೋಗಬಾರ್ದು, ಯಾಕಂದರೆ ನಮ್ಮ ಸುತ್ತ ಇರೋ ಒಂದು ಆರ ಒಂದು ಕ್ರಿಯೇಟ್ ಆಗಿರುತ್ತೆ. ಏನಂದರೆ ನಮ್ಮ ಒಂದು ಸುತ್ತ ಒಂದು ಎನರ್ಜಿ ಇರುತ್ತೆ. ಈ ಪೀರಿಯಡ್ಸ್ ಟೈಮಲ್ಲಿ ಅದು ಅಷ್ಟು ಪಾಸಿಟಿವ್ ಇರಲ್ಲ, ಜೊತೆಯಲ್ಲಿ ನಮ್ಮ ಒಂದು ಎನರ್ಜಿ ಕೂಡ ವೀಕ್ ಇರುತ್ತೆ ಅನ್ನೋದಕ್ಕೋಸ್ಕರ ನಮಗೆ ಆ ಟೈಮಲ್ಲಿ ರೆಸ್ಟ್ ಬೇಕು ಅನ್ನೋದಕ್ಕೆ ಒಂದೇ ಕಾರಣಕ್ಕೋಸ್ಕರ ನಮಗೆ ಪೀರಿಯಡ್ಸ್ ಇದ್ದಾಗ ಹೆಣ್ಮಕ್ಳನ್ನು ದೂರ ಇಟ್ಟಿರ್ತಾರೆ ಹೊರತು ಯಾವುದೇ ಕಾರಣಕ್ಕೂ ನಮಗೆ ಅದು ಮೈಲಿಗೆ ಅಂತ ಆಗಲಿ ಅಥವಾ ಏನು ಮಾಡಲೇಬಾರ್ದು ಅನ್ನೋ ಥರ ಆಗಲಿ ಅಲ್ಲ. ಜೊತೆಲಿ ಇನ್ನೊಂದು ಏನಂತ ಅಂದರೆ, ದೇವರ ನಾಮಸ್ಮರಣೆಗೆ ಯಾವುದೇ ಟೈಮಲ್ಲಿ ಕೂಡ ಇವಾಗ ನಮಗೆ ತಕ್ಷಣಕ್ಕೆ ದೇವರ ಸಹಾಯ ಬೇಕು ಅಂದಾಗ ನಾವು ಇವಾಗ ಪೀರಿಯಡ್ಸ್ ಆಗಿದ್ದೀವಿ ಅಂತ ಕೇಳ್ಕೊಳ್ಳೋದೆ ಅಂತೂ ಇರೋದಕ್ಕೆ ಆಗೋದಿಲ್ಲ ಅಲ್ವಾ? ಎಲ್ಲ ಟೈಮ್ನಲ್ಲೂ ನಮಗೆ ದೇವರ ಅನುಗ್ರಹ ಬೇಕೇ ಬೇಕು. ದೇವರು ಎಲ್ಲ ಟೈಮ್ನಲ್ಲೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಮಗೆ ಇಂಥ ಟೈಮಲ್ಲಿ ಇದ್ದಾರೆ, ಇಂಥ ಟೈಮಲ್ಲಿ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಎಲ್ಲ ಟೈಮ್ನಲ್ಲೂ ದೇವರು ನಮ್ಮನ್ನು ಕಾಪಾಡ್ತಾನೆ ಇರ್ತಾರೆ. ಸರ್ ಏನಾಗುತ್ತೆ ಅಂದರೆ, ಆ ಟೈಮ್ನಲ್ಲಿ ಕೆಲವೊಂದು ಟೈಮ್ನಲ್ಲಿ ನಾವು ಪೂಜೆ ಮಾಡಲ್ಲ, ನಮ್ಮ ಕೈಯಲ್ಲಿ ಶಕ್ತಿ ಅಷ್ಟು ಇರೋದಿಲ್ಲ, ಆ ಟೈಮಲ್ಲಿ ನಮಗೆ ರೆಸ್ಟ್ ಬೇಕು ಅನ್ನೋದು ಒಂದೇ ಒಂದು ರೀಸನ್ ಆಗಿರುತ್ತೆ ಅಷ್ಟೇ. ಸೊ ಯಾವುದೇ ರೀತಿ ರಾಮನಾಮ ಸ್ಮರಣೆಗಾಗಲಿ, ಹನುಮಾನ್ ಚಾಲೀಸ ಓದೋದಕ್ಕಾಗಲಿ, ಅಥವಾ ಬೇರೆ ಯಾವುದೇ ನಾಮ ಜಪದಕ್ಕಾಗಲಿ ನಿಮಗೆ ಏನೂ ತೊಂದರೆ ಇಲ್ಲ. ಕೂತ್ಕೊಂಡು, ಆದರೆ ದೂರ ಕೂತ್ಕೋಬೇಕು, ದೇವರ ರೂಮ್ ಹತ್ರನೂ ಕೂತ್ಕೋಬೇಡಿ. ನಿಮಗೆ ಎಲ್ಲಿ ಕಂಫರ್ಟಬಲ್ ಇದೆಯೋ, ನೀವೆಲ್ಲಿ ರೆಸ್ಟ್ ಮಾಡ್ತಿರ್ತೀರೋ ಅದೇ ಜಾಗದಲ್ಲಿ ಕೂತ್ಕೊಂಡು ನೀವು ನಾಮಸ್ಮರಣೆನ ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿಯ ಅಡ್ಡಿಗಳು ಇಲ್ಲ, ಯಾವುದೇ ರೀತಿ ತೊಂದರೆ ಕೂಡ ಇರೋದಿಲ್ಲ. ಹಾಗಾಗಿ ನೀವು ನಾಮಸ್ಮರಣೆನ ಆರಾಮಾಗಿ ಮಾಡ್ಬೋದು. ಡೈರಿ ಬರಿತಿದ್ದೀರಾ ಅದನ್ನು ಕೂಡ ಬರಿಬೋದು. ಅದರಲ್ಲೂ ರಾಮನಾಮ ಬರೆಯೋದಕ್ಕೆ ಯಾವುದೇ ರೀತಿದು ಮೈಲಿಗೆ, ಯಾವುದೇ ರೀತಿ ಸ್ಥಳಗಳು ಏನೂ ಇಲ್ಲ ಅಂತ ಹೇಳ್ತಾರೆ. ಅಷ್ಟು ಅದೇ ಆ ಜಾಗನ ಪವಿತ್ರ ಮಾಡೋದು. ನಾವೀಗ ಹೇಳ್ತಾ ಹೋಗ್ತಿದ್ವಿ, ನಾವು ಎಲ್ಲಿರ್ತೀವೋ ಅದೇ ಜಾಗ ಆವಾಗಲೂ ಶುದ್ಧಿ ಆಗುತ್ತೆ ಅನ್ನೋಷ್ಟು ಮಂತ್ರಗಳಿಗೆ ಶಕ್ತಿ ಇರುತ್ತೆ. ಸೊ ದೇವರ ನಾಮ ಜಪ ಮಾಡೋದಕ್ಕೆ ಯಾವುದೇ ರೀತಿ ಮೈಲಿಗೆ ಅದು ಯಾವುದು ತಲೆಗೆ ಹಚ್ಕೋಬೇಡಿ. ಯಾಕಂದರೆ ನಮಗೆ ಕಷ್ಟ ಯಾವ ಟೈಮಲ್ಲಿ ಬರುತ್ತೆ, ನಮಗೆ ಈ ಟೈಮಲ್ಲಿ ನಾಮಸ್ಮರಣೆ ಬೇಡ ಅನ್ನೋ ಥರ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಿಮಗೆ ಯಾವಾಗ ಯಾವಾಗ ಮನಸ್ಸು ಬರುತ್ತೋ ಆವಾಗೆಲ್ಲ ನೀವು ದೇವರನ್ನು ನಾಮಸ್ಮರಣೆ ಮಾಡ್ಕೊಳ್ಬಹುದು. ಮನಸ್ಸು ಶುದ್ಧಿ ಇರಬೇಕಷ್ಟೇ, ದೇಹ ಶುದ್ಧಿಗಿಂತ ಮನಸ್ಸು ಶುದ್ಧಿಯಾಗಿರಬೇಕು ಅಂತ ಹೇಳ್ತೀವಿ. ಎಷ್ಟೋ ಸರಿ ಹುಷಾರಿರಲ್ಲ, ಹಾಸ್ಪಿಟಲ್ ಇರ್ತಾರೆ, ಅವ್ರು ಸ್ನಾನ ಮಾಡಿರಲ್ಲ, ಬಟ್ ನಾಮಸ್ಮರಣೆ ಯಾರೂ ಕೂಡ ಬಿಟ್ಟಿರಲ್ಲ ಅಲ್ವಾ? ದೇವ್ರು ಕಾಪಾಡ್ತಾರೆ ಅನ್ನೋ ಭರವಸೆ ಇರುತ್ತಲ್ಲ, ಅದು ಯಾವಾಗಲೂ ನಮ್ಮನ್ನು ಕಾಪಾಡೋದು. ಹಾಗೆ ದೇವರು ಸದಾ ನಮ್ಮ ಜೊತೆ ಇದ್ದೇ ಇರ್ತಾರೆ. ನಾವು ನಮ್ಮ ಮನಸ್ಸು ಸರಿ ಇದ್ದು ನಾವು ಒಳ್ಳೆಯ ರೀತಿಯಲ್ಲಿದ್ದರೆ ದೇವರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಅಂತ ಹೇಳ್ತಾ, ಸೊ ಈ ವಿಷಯದ ಬಗ್ಗೆ ತುಂಬ ಜನಕ್ಕೆ ಡೌಟ್ ಇರುತ್ತೆ ಅಂತ ಅನ್ನಿಸ್ತು. ಯಾಕಂದರೆ ನನಗೂ ಕೂಡ ಇತ್ತು. ನಾನು ಅದನ್ನು ಕೇಳಿ ತಿಳ್ಕೊಂಡು ಈಗ ನಮಗೆ ಯಾವಾಗ ಮಾಡೋಕ್ಕಾಗೋದಿಲ್ಲ ಅಂಥ ಟೈಮ್ನಲ್ಲೂ ಕೂಡ ನನಗೆ ದೇವರ ನಾಮಸ್ಮರಣೆ ಮಾಡಬೇಕು ಅಂದಾಗ ನಾವು ಅಂಥ ಟೈಮ್ನಲ್ಲಿ ಮಾಡಬಹುದು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ.